Very good morning. ನಾನಿವತ್ತು ಕೇಬಲ್ ಕಾರ್, ಸಿಂಗಾಪುರಲ್ಲಿರುವಂಥ ಕೇಬಲ್ ಕಾರ್ ಸೆಂಟೋಸಾಗೆ ಹೋಗ್ತಾ ಇದ್ದೀನಿ. ಹಾರ್ಬರ್ ಬೇ ಅಂತ ಏನೋ ಇದೆ ಅಂತೆ. ಈಗ ಆಲ್ರೆಡಿ ನಾನು ನನ್ನ ರೂಮೆಲ್ಲ ಚೆಕ್ಔಟ್ ಮಾಡಿಕೊಂಡು ಬಸ್ಸೆಲ್ಲ ತೊಗೊಂಡ್ಬಿಟ್ಟಿದ್ದೀನಿ. ವಾಕ್ ಮಾಡ್ಕೊಂಡು ವಾಕ್ ಮಾಡ್ಕೊಂಡು ಬಂದು ಅಲ್ಲಿ ಹೇಗಿರುತ್ತೆ ಏನಿರುತ್ತೆ ಅಂತ ಗೊತ್ತಿಲ್ಲ. ಸೆಂಟೋಸಾಗೆ ಹೋಗಬೇಕು ಅಂತಂದರೆ ಆನ್ಲೈನಲ್ಲಿ ಬಿಫೋರ್ ಒಂದೇನೇ ಬುಕ್ ಮಾಡ್ಕೊಬೇಕು. ನಾನು ನೆನ್ನೆನೇ ಬುಕ್ ಮಾಡಿಕೊಂಡು ಕನ್ಫರ್ಮೇಷನ್ ತೊಗೊಂಡಿದ್ದೀನಿ. ಅದಕ್ಕೆ ಇವತ್ತು ಹೋಗ್ತಾ ಇದ್ದೀನಿ. ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ನಾನು ಇವಾಗ ಹಾರ್ಬರ್ ಫ್ರಂಟ್ಗೆ ಬಂದಿದ್ದೀನಿ. ಹಾರ್ಬರ್ ಫ್ರಂಟ್ ಅಂದ್ರೆ ಇಲ್ಲಿಂದ ಒಂದು ಮೂರು ಸ್ಟೇಷನ್ ಬೇರೆ ಇದೆ ಅಂತೆ. ಇವಾಗ ತೋರಿಸ್ತೀನಿ ಬನ್ನಿ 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 ಬನ್ನಿ. ಅದೇ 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 ಕೇಬಲ್ ಕಾರು. ಅಲ್ಲಿಂದನೇ ನಾನು ಹೋಗ್ಬೇಕಾಗಿರೋದು. ಮೈ ಗಾಡ್, ಇಲ್ಲಿಂದ ನೋಡ್ತಾ ಇದ್ದೀನಿ, ಸಖತ್ತಾಗಿ ಹೋಗ್ತಾ ಇದೆ ಕೇಬಲ್ ಕಾರ್ಗಳು. ಇವಾಗ ನಾನು ನಿಮ್ಮನ್ನ ಕೇಬಲ್ ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ ಬನ್ನಿ. ಹಾರ್ಬರ್ ಫ್ರಂಟಿಂದ ಕೇಬಲ್ ಕಾರ್ಗೆ ಇಲ್ಲಿ ಎಮ್ ಆರ್ ಪಿ ತಗೊಂಡು ಹೋಗ್ಬೇಕು. ಎಲ್ಲಿ ಬಂದಿದ್ದು ನಿಂತಿದ್ದೀನಿ ಗೊತ್ತು. ಕೇಬಲ್ ಕಾರ್ ಒಂದಲ್ಲ ಎರಡಲ್ಲ ಎಷ್ಟೊಂದು ಹೋಗ್ತಾ ಇದ್ದಾವೆ. ಏನಿದು ಹಿಂಗಾಗೋದ್ರೆ? ವಾವ್, ವೆರಿ ನೈಸ್ ಅಲ್ವಾ? ನಾನೇನು ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಇನ್ನೂ ಒಂದೆರಡು ಮೆಟ್ರೋ ಇಟ್ಕೊಂಡು ಹೋಗ್ಬೇಕು ಅನ್ನೋ ಅನ್ಕೊಂಡಿದ್ದೆ. ಮೆಟ್ರೋ ಒಳಗಡೆಯಿಂದ ಹೋಗ್ಬೇಕು ಅಂತ ಹೇಳಿದ್ರು ಅವರು. ಮೆಟ್ರೋ ಇಟ್ಕೊಂಡು ಹೋಗ್ಬೇಕು ಅಂದಿಲ್ಲ. ಮೆಟ್ರೋ ಒಳಗಡೆಯಿಂದ ಲೈನ್ ಲೈನ್ ತಗೊಂಡು ಬಂದ್ಬಿಟ್ಟಿದ್ದೀನಿ. ಇಲ್ಲೇ ಪಕ್ಕ ಎರಡನೇ ಬಿಲ್ಡಿಂಗ್ ಅದು. ಫ್ರೆಂಡ್ಸ್, ನಾನು ಫೈನಲಿ ಬಂದೆ. ಇಲ್ಲಿ ನೋಡಿ, ಇದೆ ಇದೆ ಇದೆ. ಇವಾಗ ನಾನು ಕೂಡ ಈ ಕಾರಲ್ಲಿ ಹೋಗೋಕೆ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ. ವಿತ್ ಲಗೇಜ್ ಅಲೋ ಮಾಡ್ತಾರಾ, ವಿತೌಟ್ ಲಗೇಜ್ ಅಲೋ ಮಾಡ್ತಾರಾ ಗೊತ್ತಿಲ್ಲ. With luggage is allow? That my luggage also allowing? Yeah. Yeah, I having tickets here. Okay, cable car boarding. ನಾನು ತುಂಬಾ ಲಗೇಜ್ ಎಲ್ಲ ಎತ್ಕೊಂಡು ಬಂದ್ಬಿಟ್ಟೆ. ನಾನು ಫೈನಲಿ ಕುತ್ಕೊಂಡಿದ್ದೀನಿ ಇವಾಗ ಕೇಬಲ್ ಕಾರ್ ಒಳಗಡೆ. ಅಮ್ಮ, ಫಸ್ಟ್ ಲಗೇಜ್ ಎಲ್ಲ ತೆಗಿತೀನಿ. ನಾನು ಇಲ್ಲಿಂದಾನೇ ಬಾತಮ್ಗೆ ಹೋಗ್ಬೇಕು ಅನ್ಕೊಂಡು ಬಂದಿರೋದ್ರಿಂದ ಸೊ ನನ್ನ ಹತ್ರ ತುಂಬಾ ಲಗೇಜ್ ಇದೆ. ನನ್ನ ಜೊತೆಗೆ ಯಾರು ಇಲ್ಲ, ಇಬ್ಬಳೇ ಇದ್ದೀನಿ ನಾನು. ಫ್ರೆಂಡ್ ಬ್ಯಾಗು ಇಲ್ಲ. ಯಾರಾದ್ರೂ ಬಂದ್ರು ಬರ್ತಾರೋ ಬರಲ್ವಾ ಗೊತ್ತಿಲ್ಲ ಗೊತ್ತಿಲ್ಲ. ಇಲ್ಲ, ಬಂದಿಲ್ಲ ಯಾರುನು. I can make more reels video. <laughs> So fun, so fun, so fun. ನನಗಂತೂ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮು ನಾನು ಕೇಬಲ್ ಕಾರಲ್ಲಿ ಹೋಗ್ತಾ ಇರೋದು. ಹೋಗಿದ್ದೀರಿ, ನಾನು ಏನೇನೋ ಮಾಡೋಣ. Oh my God, oh my God, ಬೀಳ್ತೀನಿ ನಾನು ಒಂಥರ ಅನ್ನಿಸ್ತಾ ಇದೆ. ಜಿ ಅಂತ ಆರೋಟ ಬಿಡುತ್ತಾ.
ನಾನು ಅಗೋಡ ಅನ್ನೋ ವೆಬ್ಸೈಟಲ್ಲಿ ನಾನು ಬೈ ಮಾಡಿಬಿಟ್ಟಿದ್ದೆ ಮೊದಲೇನೆ. ಸೊ easy ಆಗೋಯ್ತು ನನಗೆ.
We are now en route to Sentosa Station. As we leave Harbourfront Station, you will be able to enjoy a panoramic view of Sentosa, Singapore's premier leisure destination.
Sentosa.
While it started as a single fishing village and then used as a British military base during World War Two, Sentosa was redeveloped by the Singapore government for tourism and leisure in nineteen seventy-two.
ಅದ್ಯಾವುದೋ ಒಂಥರ ಬ್ಲಾಕ್ ಆಗಿದೆ, ತುಂಬಾ ಚೆನ್ನಾಗಿದೆ ಅದರಲ್ಲಿ.
And it's easy to see why this beautiful island has been so popular and successful. Although Sentosa is only five square kilometers large, you'll find it full with world-class attractions.
Close ಆಗೋಗುತ್ತೆ. ನಾನೇನಾದ್ರೂ ಮೇಲಿಂದ ಏನೋ ವಿಡಿಯೋ ಮಾಡಕ್ ಹೋಗಿ ಏನೋ ಮಾಡಕ್ ಹೋಗಿ ಬಿದ್ರಂತೂ ಅಷ್ಟೇ ಕತೆ, ಮೂಳೆಗಳನ್ನ ಹಾಯ್ಕೋಬೇಕಾಯ್ತದೇನೋ. Oh my God, ಹೆಂಗಾಗ್ತಾ ಇದೆ ಗೊತ್ತಾ?
From here, you can already spot Resorts World Sentosa, Universal Studios Singapore's theme rides, and Adventure Cove Water Park with its many water slides. Further inland, lush forests still cover much of the island, giving you a chance to spot interesting wildlife such as monkeys, monitor lizards, and even peacocks.
ಯಾರು ಇಲ್ಲ, ಬರ್ತಾ ಇದಾರೆ, ಆ ಕಡೆಯಿಂದ ಬರ್ತಾ ಇದಾರೆ, ಈ ಕಡೆಯಿಂದ ಹೋಗ್ತಾ ಇದಾರೆ, ನಾನು ಮಾತ್ರ ಒಬ್ಳೇ ಇದ್ದೀನಿ.
And on the southern side of the island lie three point two kilometers of golden beaches with sheltered bays. Here, find three beach zones, each offering something for everyone. Siloso Beach serves up both high-flying and wet and wild adventures for thrill seekers. Palawan Beach offers family-friendly fun for the young and young at heart. And Tanjong Beach is the perfect place to find a beachfront club for fun in the sun.
Fun in the sun. ನೋಡಿ ಎಷ್ಟು ಸಖತ್.
Beyond Sentosa Island, you'll see many ships anchored as they pass through one of the busiest shipping ports in the world. On a clear day, you might even spot some of our neighboring Indonesian islands in the distance.
oh ಇಲ್ಲಿ ಪಕ್ಕದಲ್ಲೇ ಇಂಡೋನೇಷಿಯನ್ ಏರ್ಲೈನ್ಸ್ ಎಲ್ಲ ಇದಿದೆ ಅಂತೆ ಹಾರ್ಬರ್ಸು. ಅದ್ರಲ್ಲಿ ಯಾವಾಗಲೂ ಪ್ರಪಂಚದಲ್ಲೇ ಅತಿ ದೊಡ್ಡ ಅತಿ ಬ್ಯುಸಿಯಾಗಿರುವಂತಹ ಇದು ಹಾರ್ಬರ್ ಅಂತೆ. ಇಷ್ಟೊಂದು ಶಿಪ್ಗಳು, ಇಷ್ಟೊಂದು ಬ್ಯುಸಿಯಾಗಿರುವಂತಹ ಹಾರ್ಬರು ಬೇರೆ ಎಲ್ಲೂ ನಿಮ್ಗೆ ಸಿಗಲ್ವಂತೆ. ಸಿಂಗಾಪುರದ್ದು ಅತಿ ಬ್ಯುಸಿ ಆಗಿರ್ತಾವಂತೆ, ಎಷ್ಟೊಂದು ಶಿಪ್ಗಳಿದೆಯಂತೆ. ಇಲ್ಲಿ ಯೂನಿವರ್ಸಲ್ ಸ್ಟುಡಿಯೋ ಐಲ್ಯಾಂಡು ಎಲ್ಲ ಇಲ್ಲೇ ಇದೆ. ಬಟ್ ಒಳಗಡೆ ಹೋಗ್ಬೇಕು ಅಂತಂದ್ರೆ ನಾನು ಎಷ್ಟೆಷ್ಟು ಒಂದೊಂದಿಗೆ ಒಂದೊಂದು ಥರ ಚಾರ್ಜಸ್ ಇದೆ, ನಾನು ನೋಡ್ತೀನಿ. ಆದರೆ ಇದೆ ಯೂನಿವರ್ಸಲ್ ಐಲ್ಯಾಂಡ್. ನೋಡಿ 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 ನೋಡಿ, ಅದೇ ಯೂನಿವರ್ಸಲ್ ಐಲ್ಯಾಂಡ್ ಮೇಲ್ಗಡೆಯಿಂದ ಹೆಂಗೆ ಕಾಣಿಸುತ್ತೆ ಅಂತ. ಅಯ್ಯಪ್ಪ, ನನಗೆ ವಂಡ್ರಲ್ಲದಲ್ಲಿ ಹೋದಾಗೂ ಇಷ್ಟೊಂದು ತುಂಬ ಖುಷಿಯಾಗಿರ್ಲಿಲ್ಲ. ಈಗ ಹೋಯ್ತದೆ ಹೋಯ್ತದೆ ಹೋಯ್ತದೆ.
Look ahead to the right of Sentosa Station. Can you spot another cable car line from here?
Oh my god, ಈಗ ಜುರ್ರ್ ಅಂತ ಹೊಂಟೋಗ್ಬಿಟ್ರೆ ಹೃದಯ ಎಲ್ಲ ಆಚೆ ಬಂದ್ಬಿಡುತ್ತೆ.
That's our sister line, the Sentosa Cable Car line that takes you directly to Siloso Point and the scenic beachfront.
ಇಲ್ಲೆಲ್ಲ ಕಿಂಡರ್ gardens ಎಲ್ಲ ಇದೆ.
Connection to the Sentosa Cable Car line is a quick five-minute walk away from Sentosa Station, and a ride will give you great views of Sentosa's southern beaches, as well as exhilarating adventure activities such as the zip line and bungee jump.
ಕರ್ಕೊಂಡು ಹೋಗುತ್ತೆ, ವಾಪಸ್ ಕರ್ಕೊಂಡು ಬರುತ್ತಾ?
Amongst the many fun activities that await along the beachfront, one attraction not to be missed is Wings of Time, an exciting multi-sensory night show set in the open sea.
ನಾನು ಒಬ್ಳೇ ಬಂದಿರೋದಕ್ಕೆ ನನ್ಗೆ ಏನು ಗೊತ್ತಾಯ್ತಾ ಇಲ್ಲ.
Featuring fireworks, dancing water jets, and state-of-the-art laser effects, this dazzling display runs every night at seven forty p m and eight forty p m. Convenient.
Hi friends, ನಾನಿವಾಗ ಬುಲೆಟ್ ಟ್ರೈನ್ ತಗೊಂಡಿದ್ದೀನಿ. Bullet train Doors are closing.
Doors are closing.
ಎಲ್ಲಿದ್ದೀನಿ ಗೊತ್ತಾ? ಬುಲೆಟ್ ಟ್ರೈನ್. ಬುಲೆಟ್ ಟ್ರೈನ್ ಎಷ್ಟು ಫಾಸ್ಟಾಗಿ ಹೋಗುತ್ತೆ ನೋಡ್ಕೊಳ್ಳಿ, ನಾನು ತೋರಿಸ್ತೀನಿ. We are going by bullet train. So ತುಂಬ ಚೆನ್ನಾಗಿದೆ. ಕೇಬಲ್ ಕಾರ್ ಆಯಿತು, ಇವಾಗ ಬುಲೆಟ್ ಕಾ ಬುಲೆಟ್ ಟ್ರೈನ್. ಅಲ್ಲೇ ಅಲ್ಲೇ cable.
Thank you for visiting Sentosa.
Sentosa Sentosa
This train is bound for VivoCity Station.
ಎಷ್ಟು ಸೂಪರ್ ಆಗಿ ಫಾಸ್ಟಾಗಿ ಹೋಗುತ್ತೆ ಗೊತ್ತಾ? ಟೂ ಮಿನಿಟ್ಸ್ ಅಲ್ಲಿ ಹೋಗ್ಬಿಡುತ್ತೆ.
Resorts World Station. Alight here for Resorts World Sentosa. Please mind the platform gap.
Sentosa.
Resorts World Station.
Okay, ನಾನು ಯೂನಿವರ್ಸಲ್ಗೆ ಹೋಗ್ತಾ ಇದ್ದೀನಿ. ಇವಾಗ ಬಂದಿದ್ದೀನಿ. ಇಲ್ಲಿಂದ ಬಂದೆ ನಾನು, ಇದೇ ಟ್ರೈನಿಂದ ಬಂದಿದ್ದು. ಈಗ ಟ್ರೈನು ಬೇರೆ ಸ್ಟೇಷನ್ಗೆ ಹೋಗ್ತಾ ಇದೆ. ಇದು harbour front M R T ಸ್ಟೇಷನ್ಗೆ ಹೋಗ್ಬಿಡುತ್ತೆ. ಇವಾಗ ನನಗೆ ಲಿಫ್ಟ್ ಇಲ್ಲ, ನಾನು ಲಗೇಜ್ ಎಲ್ಲ ಎತ್ಕೊಂಡು ಬಂದಿರೋದ್ರಿಂದ ಸೊ ಲಿಫ್ಟಲ್ಲಿ ಇದು ಇದಿಲ್ಲ, ಇದ್ರಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿ ಕಲ್ಲಲ್ಲಿ ಕಟ್ಟಿರೋ ಥರ ಇದೆ ಆ್ಯಕ್ಚುಲಿ. ಅಮ್ಮ ಲಗೇಜ್ ಎಲ್ಲ ಎತ್ಕೊಂಡು ಓಡಾಡಿದಾಗ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ, ಒಬ್ಬರೇ ಓಡಾಡಿದಾಗ. ಹಾಂ, ಇನ್ನೇನು ಟ್ರೈನ್ ಹೊರಡುತ್ತೆ, ಹೊರಡುತ್ತೆ, ಹೊರಡುತ್ತೆ. ಹಾಂ, ಸೆಂಟೋಸಾ ಸೆಂಟೋಸಾ ಬಂದಿದ್ದೀನಿ.
黑灰啊。
난 이게 너무 마음에
Of course. Trust Jimmy 黑灰啊。Jimmy.
Can go home ah?
Huh?
Can go home ah?
Yeah, yeah, yeah. Oh, one autopilot liao, brother.
可以可以。
You want me wait for you meh?
No need, no need.
Fuck off.
I bring her to the boat then after I
Ah, we go go together lah. 是无？
Huh?
Huh? Never mind lah, never mind, it's okay.
Ah, ah, leave no man behind lah，对无？
莫变来。
莫变来啦。
Attention all guests, please do not leave your belongings unattended. If you see any unattended items, please alert our station staff immediately.
It's a nice view again. I